ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಒಳ್ಳೆ ಟಿಪ್ಸ್ ಒಟ್ಟಿಗೆ ನಿಮ್ಮೊಂದಿಗೆ ನಾನು ಬಂದಿದ್ದೀನಿ. ಅದೇನಪ್ಪ ಅಂದರೆ, ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಮ್ಮ ಸ್ಕಿನ್ ಯಾವ ಥರ ಗ್ಲೋಯಿಂಗ್ ಸ್ಕಿನ್ನಾಗಿ ಇಟ್ಕೊಬೋದು, ಆಮೇಲೆ ಸನ್ ಟ್ಯಾನ್ಲಿಂದ ನಮ್ಮ ಸ್ಕಿನ್ ಯಾವ ಥರ ರಿಮೂವ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಇದಕ್ಕೆ ಬೇಕಾಗಿರುವುದು ಒಂದು ಕಾಲು ಕಪ್ಪಷ್ಟು ಹೆಸ್ರು ಕಾಳು, ಕಾಲು ಕಪ್ಪಷ್ಟು ಕಡಲೆಬೇಳೆ, ಕಾಲು ಕಪ್ಪಷ್ಟು ಅಕ್ಕಿ, ಒಂದು ಆರು ಬಾದಾಮು. ಇಷ್ಟೇ ನೋಡಿ, ತುಂಬಾ ಎಫೆಕ್ಟ್ ಆಗುತ್ತೆ ಸ್ಕಿನ್ಗೆ. ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಕಡಲೆಬೇಳೆಯಿಂದ ನಮ್ಮ ಸ್ಕಿನ್ನು ತುಂಬಾ ಗ್ಲೋಯಿಂಗ್ ಆಗಿರುತ್ತೆ. ನಾವು ಪಾರ್ಲರ್ಗೆ ಹೋಗ್ಬಿಟ್ಟು ಎಷ್ಟೇ ಥರದ್ದು ಫೇಶಿಯಲ್ ಮಾಡಿಕೊಂಡು ಎಷ್ಟೇ ಕಾಸ್ಟ್ಲಿ ಕ್ರೀಮ್ ಯೂಸ್ ಮಾಡಿದ್ರು ನ್ಯಾಚುರಲ್ ಆಗಿ ನಮಗೆ ಇರುವಂಥ ಮನೆಯಲ್ಲೇ ಪ ಸಿಗುವಂಥ ಪದಾರ್ಥಗಳಲ್ಲಿ ಇರುವಂಥ ನ್ಯಾಚುರಲ್ ಆಗಿ ನಮಗೆ ಯಾವುದು ಬೆಸ್ಟೋ ಅದೇ ನಮಗೆ ಸ್ಕಿನ್ನಿಗೆ ತುಂಬ ಒಳ್ಳೆಯದಾಗಿರುತ್ತೆ. ನೋಡಿ, ಇವಾಗ ನಾನು ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಯಾವ ಥರ ಒಂದು ಸ್ಕ್ರಬ್ಬು ಆಮೇಲೆ ಒಂದು ಮಾಸ್ಕ್ ರೆಡಿ ಮಾಡ್ಕೊತಾ ಇದ್ದೀನಿ ಅಂತೇಳ್ಬಿಟ್ಟು. ಇದು ತುಂಬಾ ಯೂಸ್ ಆಗುತ್ತೆ ನಮ್ಮ ಸ್ಕಿನ್ನಿಗೆ. ಹೆಸರು ಕಾಳಂತೂ ನಮ್ಮ ಕಾಂತಿಯನ್ನು ಹೆಚ್ಚಿಸುತ್ತದೆ, ಮುಖದಲ್ಲಿರುವಂಥ ಕಾಂತಿಯನ್ನು. ಆಮೇಲೆ ಬಾದಾಮು ನಿಮಗೆಲ್ಲ ಗೊತ್ತಿರುವ ಹಾಗೆ ವಿಟಮಿನ್ ಇ ಇರುತ್ತೆ. ಅಕ್ಕಿಯಲ್ಲೂ ಆ್ಯಂಟಿ ಆಕ್ಸಿಡೆಂಟ್ ಅಂತೂ ತುಂಬ ಇರುತ್ತೆ. ಕಡಲೆಬೇಳೆನೂ ಅಷ್ಟೇ ತುಂಬಾ ಸ್ಕಿನ್ನಿಗೆ ಒಳ್ಳೆಯದು. ಈ ಮದುವೆ ಹೆಣ್ಣುಗಳಿಗೆಲ್ಲ ಆಗಿನ ಕಾಲದಲ್ಲಿ ಯಾವ ಥರ ಒಂದು ಫೇಶಿಯಲ್ ಎಲ್ಲ ಏನೂ ಮಾಡ್ತಾ ಇದ್ದಿಲ್ಲ. ಅವಾಗೆಲ್ಲ ಹೆಸ್ರು ಕಾಳು ಕಡಲೆಬೇಳೆನೇ ಎರಡು ರುಬ್ಬಿಟ್ಟು ಅರಿಶಿನ ಮಿಕ್ಸ್ ಮಾಡಿ ಹಚ್ತಾಯಿದ್ರು. ಇವಾಗೆಲ್ಲನೂ ಇನ್ಸ್ಟೆಂಟಾಗಿ ನಾವು ಕ್ರೀಮ್ಗಳೇ ಹುಡ್ಕೊಂಡು ಹೋಗ್ತೀವಿ. ಆದರೆ ಈ ಥರ ಮನೇಲಿರುವಂಥ ಪದಾರ್ಥಗಳನ್ನ ಬಳಸ್ಕೊಂಡ್ಬಿಟ್ಟು ನಮ್ಮ ತ್ವಚೆಯ ಸೌಂದರ್ಯವನ್ನು ನಾವು ಕಾಪಾಡ್ಕೊಳ್ಬೋದು. ತುಂಬಾ ಎಫೆಕ್ಟಿವಾಗಿ ಕೆಲಸ ಮಾಡುತ್ತೆ ನೋಡಿ. ಇವಾಗ ನಾನು ಒಂದು ಅರ್ಧ ಟೊಮೊಟೊ ತಗೊಂಡು ಒಂದು ಸ್ವಲ್ಪ ಅಕ್ಕಿ ತರಿ ತರಿಯಾಗಿ ಇರುತ್ತೆ ಅಲ್ವಾ, ಅದನ್ನು ತಗೊಂಡು ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಬರೀ ಎರಡೇ ಸ್ಟೆಪ್ಪಿಂದ ನಮ್ಮ ಸ್ಕಿನ್ ಎಷ್ಟು ಸಾಫ್ಟಾಗಿ, ಆಮೇಲೆ ಇದನ್ನು ಒಂದು ಹದಿನೈದು ದಿನ ನಾವು ಕಣ್ ನಿರಂತರವಾಗಿ ನಾವು ಹೀಗೆ ನಾವು ಯೂಸ್ ಮಾಡ್ತಾ ಇದ್ದರೆ ನಮ್ಮ ಸ್ಕಿನ್ನಲ್ಲಿರುವಂಥ ಬ್ಲ್ಯಾಕ್ ಹೆಡ್ಸು, ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಪ್ಪು ಕಲೆಗಳು, ಆ ಮೊಡವೆಗಳು ಎಲ್ಲನೂ ಹೋಗುತ್ತೆ. ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಸ್ಕಿನ್ನು. ನಮಗೇನಾದರೂ ಒಂದು ಸ್ವಲ್ಪ ಟೈಮ್ ಇತ್ತು ಅಂದರೆ ವೀಕ್ಲಿ ಎರಡು ಸಲ ಆದರೂ ಈ ಥರ ನಮ್ಮ ಸ್ಕಿನ್ನಿಗೆ ಸ್ಕ್ರಬ್ ಮಾಡೋದ್ರಿಂದ ಅದು ತುಂಬ ಚೆನ್ನಾಗಿ ಸ್ಮೂತಾಗಿರುತ್ತೆ ಸ್ಕಿನ್ನು. ಈ ಮೂಗು ಸುತ್ತ ಆಮೇಲೆ ತುಟಿ ಸುತ್ತ ಎಲ್ಲ ತುಂಬಾ ವೈಟ್ಸು ಆಮೇಲೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ ತುಂಬ ಇರುತ್ತೆ. ಹಾಗಾಗಿಬಿಟ್ಟು ಈ ಥರ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಬೇಕು. ಸ್ಕ್ರಬ್ ಮಾಡಿಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಒಣಗೋದಕ್ಕೆ ಬಿಟ್ಟು, ಐದು ನಿಮಿಷ ಬಿಟ್ಟು ಆಮೇಲೆ ಸ್ವಲ್ಪ ಸ್ಕ್ರಬ್ ಮಾಡಿಬಿಟ್ಟು ಚೆನ್ನಾಗಿ ಫೇಸ್ ವಾಶ್ ಮಾಡ್ಕೊಬೇಕು. ಇವಾಗ ನೋಡಿ ಎಲ್ಲ ನೀಟಾಗಿ ಆರಿದೆ. ಈ ಥರ ಹಾರಾಗಿದ್ಮೇಲೆ ನಾನು ಯಾವ ಥರ ಸೋಪು ಫೇಸ್ ವಾಶ್ ಏನು ಯೂಸ್ ಮಾಡ್ತಾ ಇಲ್ಲ.
ಇದು ಎರಡೇ ಪದಾರ್ಥಗಳನ್ನ ಬಳಸ್ಕೊಂಡು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೇಂಜಸ್ ಕಾಣಿಸ್ತಾ ಇದೆ. ನೀವೇ ನೋಡ್ತಾ ಇರ್ರಿ ಫಸ್ಟಿಗೆ ಯಾವ ಥರ ಇತ್ತು ನನ್ನ ಸ್ಕಿನ್ನು, ಇವಾಗ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಾಗಿದ್ಮೇಲೆ ನಾನು ಪೌಡ್ರ್ ಮಾಡಿಟ್ಟಿದ್ದೆ ಅಲ್ವಾ, ಅದನ್ನು ಒಂದು ಸ್ಪೂನಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಇವಾಗ ಈ ಟೊಮೊಟೊವನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ನೈಸಾಗಿ ಪೇಸ್ಟ್ ಮಾಡೂ ಕಲಿಸ್ಕೊ ಹಾಕ್ಕೊಬೋದು, ಇಲ್ಲ ಇದರ ಜ್ಯೂಸಸ್ನು ನಾವು ಹಾಗೆ ಸೇರಿಸ್ಕೊಬೋದು. ನಾನು ಇದರಲ್ಲಿ ಟೊಮೊಟೊಲ್ಲಿರುವಂಥ ರಸವನ್ನು ಮಾತ್ರ ಹಾಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಬೋದು. ಇವತ್ತು ಟೊಮೊಟೊ ಫೇಶಿಯಲ್ ನಾನು ಹೇ ತೋರಿಸ್ತಾ ಇರೋದ್ರಿಂದ ಬರೀ ಟೊಮೊಟೊನಷ್ಟೇ ಬಳಸ್ಕೊಂಡು ನಾನು ತೋರಿಸ್ತಾ ಇದ್ದೀನಿ. ಆ ಟೊಮೊಟೊ ರಸ ಎಲ್ಲ ಹಿಂಡ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಇವಾಗ ಒಂದು ಫೇಸ್ ಮಾಸ್ಕನ್ನು ಹಾಕ್ಕೊಳ್ಳೋಣ. ತುಂಬಾ ಚೆನ್ನಾಗೇ ಯೂಸ್ ಆಗುತ್ತೆ. ಎಲ್ಲಾದರೂ ನಾವು ಸಡನ್ನಾಗಿ ಫಂಕ್ಷನ್ಗೆ ಹೋಗ್ತಾ ಇರಬೇಕಾದ್ರೆ ಈ ಥರ ಮಾಡ್ಕೊಂಡ್ರೆ ಆಯಿತು, ತುಂಬಾ ಗ್ಲೋ ಬರುತ್ತೆ ಸ್ಕಿನ್ನು. ಆಮೇಲೆ ಈ ಥರ ಸ್ಕ್ರಬ್ ಮಾಡಿಕೊಂಡು ಒಂದು ಮಾಸ್ಕ್ ರೆಡಿ ಮಾಡಿ ಹಾಕ್ಕೊಂಡಿದ್ಮೇಲೆ ನಾವು ಯಾವ ಥರ ಮೇಕಪ್ ಮಾಡಿಕೊಂಡ್ರು ನೀಟಾಗಿ ಸೆಟ್ ಆಗುತ್ತೆ. ಹಾಗಾಗಿಬಿಟ್ಟು ಮಾಡಿ ಟ್ರೈ ಮಾಡಿ, ಖಂಡಿತವಾಗಿ ತುಂಬಾ ರಿಸಲ್ಟ್ ಬೇಗನೆ ಗೊತ್ತಾಗುತ್ತೆ ನಿಮಗೆ. ಇವಾಗ ಹಚ್ಕೊಂಡ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷವರೆಗೂ ಚೆನ್ನಾಗಿ ಒಣಗೋದಕ್ಕೆ ಬಿಡೋಣ. ಒಣಗಾಗಿದ್ಮೇಲೆ ನೀಟಾಗಿ ಮುಖ ತೊಳ್ಕೊಂಡು ಬಂದರೆ ಆಯಿತು. ಇಷ್ಟೇ ಮನೆಯಲ್ಲಿರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಹೀಗೆ ಒಂದು ಸ್ಕ್ರಬ್ಬು ಒಂದು ಮಾಸ್ಕನ್ನು ರೆಡಿ ಮಾಡೋದನ್ನು ನೋಡಿದ್ರಲ್ವ, ಫೇಸ್ಗೂ ಅಷ್ಟೇ ತುಂಬಾ ಚೆನ್ನಾಗಿ ಎಫೆಕ್ಟ್ ಆಗುತ್ತೆ. ಇವಾಗ ಮುಖ ತೊಳೆದಾಗಿದ್ಮೇಲೆ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೊಂಡ್ರೆ ಒಂದು ಸ್ವಲ್ಪ ಸ್ಮೂತಾಗಿರುತ್ತೆ. ಹಾಗೆ ಬಿಟ್ವಿ ಅಂದರೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಎಲ್ಲ ಹಚ್ಚಿರ್ತೀವಲ್ವ, ಒಂದು ಸ್ವಲ್ಪ ಡ್ರೈ ಆಗುತ್ತೆ ಸ್ಕಿನ್, ಹಾಗಾಗಿಬಿಟ್ಟು ಅಷ್ಟೇ. ಈ ಮನೆ ಮದ್ದು ಏನಾದರೂ ನಿಮಗೆ ಇಷ್ಟ ಆಗಿತ್ತಂದರೆ Geetha family ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ ಹಾಲ್ ಅಂತ ಕೊಡಿ. ನಾನು ಹಾಕುವಂಥ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. Thanks for.